ನಮಸ್ಕಾರ ಇವತ್ತಿನ ಈ ವಿಡಿಯೋದಲ್ಲಿ ನಾನು ರಾಜ್ಯಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಬಗ್ಗೆ ಚರ್ಚೆಯನ್ನು ಮಾಡ್ತೀನಿ ಒಂದು ನಮ್ಮ ಈ ಒಂದು ಪಠ್ಯಕ್ರಮದಲ್ಲಿ ಕೆ ಎಸ್ ಎಲ್ಯ ಪಠ್ಯಕ್ರಮದಲ್ಲಿ ಇದರ ಬಗ್ಗೆ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿಲ್ಲ ಆದರೂ ನಾನು ಈ ವಿಡಿಯೋವನ್ನು ಮಾಡುವಂತಹ ಉದ್ದೇಶ ಏನು ಅಂತಂದರೆ ನಿಮಗೆ ಲೋಕಸಭೆಯ ಅಧ್ಯಕ್ಷರು ಮತ್ತು ರಾಜ್ಯಸಭೆಯ ಅಧ್ಯಕ್ಷರ ಮಧ್ಯದ ವ್ಯತ್ಯಾಸ ಗೊತ್ತಿರಬೇಕು ಮತ್ತು ಅಲ್ಲಿ ಯಾವ ವ್ಯವಸ್ಥೆ ಇದೆ ಇಲ್ಲಿ ಯಾವ ವ್ಯವಸ್ಥೆ ಇದೆ ಅನ್ನೋದು ಗೊತ್ತಿರಬೇಕು ಆ ಉದ್ದೇಶದಿಂದ ಈ ರಾಜ್ಯಸಭೆಯ ಅಧ್ಯಕ್ಷರ ಬಗ್ಗೆಯೂ ಒಂದು ಸ್ಮಾಲ್ ವಿಡಿಯೋ ಮಾಡುವಂತಹ ಉದ್ದೇಶವನ್ನು ಇಟ್ಕೊಂಡು ಇದನ್ನು ಮಾಡ್ತಾ ಇದ್ದೀನಿ ಸೊ ನಾವು ಲೇಟೆಸ್ಟ್ ಸ್ಟಾರ್ಟ್ ವಾಟ್ ಎಕ್ಸಾಕ್ಟ್ಲಿ ಈಸ್ ದೇರ್ ಡಿಫ್ರೆನ್ಸ್ ಬಿಟ್ವೀನ್ ಲೋಕಸಭಾ ಆ್ಯಂಡ್ ರಾಜ್ಯಸಭಾ ಸಿ ಆ್ಯಸ್ ಫಾರ್ ಆಸ್ ದಿ lok sabha, is concerned. as far as the lok sabha is concerned, speaker will be the uh, presiding officer. in Sabha, it is the vice chairman will be the presiding officer. this is the difference. see, rajasava is not electing the chairman. the chairman is not elected uh, in the uh, this one. see, the chairman, this is not vice chairman. vice president, yes. ವೈಸ್ ಪ್ರೆಸಿಡೆಂಟ್ ಈಸ್ ದಿ ಎಕ್ಸ್ ಆಫೀಸಿಯೋ ಚೇರ್ಮನ್ ಆಫ್ ರಾಜ್ಯಸಭಾ ದಿಸ್ ಮೀನ್ಸ್ ಹಿ ಹೋಲ್ಡ್ಸ್ ದ ಪೊಸಿಷನ್ ಆಫ್ ಚೇರ್ಮನ್ ಬೈ ವರ್ಚಿ ಆಫ್ ಬೀಂಗ್ ವೈಸ್ ಪ್ರೆಸಿಡೆಂಟ್ ನೋಡಿ ನಮ್ಮ ದೇಶದಲ್ಲಿ ನಾವು ಉಪರಾಷ್ಟ್ರಪತಿಯನ್ನ ಆರಿಸಿದ್ದೀವಿ ಈ ಉಪರಾಷ್ಟ್ರಪತಿಗೆ ರಾಷ್ಟ್ರಪತಿಯವರು ಇರುವಾಗ ಯಾವುದೇ ಕೆಲಸ ಇಲ್ಲ ಆದ್ದರಿಂದ ಇಲ್ಲಿ ನಾವೇನ್ ಮಾಡಿದೀವಿ ಅಂದ್ರೆ ಅವನ್ನ ರಾಜ್ಯಸಭೆಯ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ ರಾಜ್ಯಸಭೆಯ अध्यक्षरिमा सी नार्मली दि ना नाट नार्मली एक्चुअली दि प्रेसिडेंट ऐस पर् द कॉन्स्टिट्यूशन दि प्रेसिडेंट फॉर द राज्यसभा इज दि वैस सॉरी दि प्रेसिडेंट फॉर द राज्यसभा आर चेयरमैन फॉर द राज्यसभा वी यूज द वर्ड चेयरमैन चेयरमैन फॉर द राज्यसभा इज दि वाइस प्रेसिडेंट ऑफ इंडिया दि चेयरमैन इज नॉट इलेक्टेड इन राज्यसभा वेर एज द स्पीकर इज इलेक्टेड इन द लोकसभा दिस इज द फर्स्ट डिफरेंस दैट्स वाई आई एम ट्राइंग टू मेक दिस क्लास दैट इज द पर्पज ऑफ डूइंग दिस क्लास ದೆನ್ ಅಧ್ಯಕ್ಷರಾಗುವವರು ಯಾರು ಭಾರತದ ಉಪರಾಷ್ಟ್ರಪತಿಯವರು ಏನಾಗ್ತಾರೆ ರಾಜ್ಯಸಭೆಯ ಅಧ್ಯಕ್ಷರಾಗ್ತಾರೆ ಅನ್ನೋದನ್ನು ನೋಡ್ಬೋದು ನಾವು ಸೊ ದೆನ್ ದಿಸ್ ಇಸ್ ಅವೈಲೇಬಲ್ ಇನ್ ಆರ್ಟಿಕಲ್ ಸಿಕ್ಸ್ಟಿ ಫೋರ್ ದಿಸ್ ಇಸ್ ಅವೈಲೇಬಲ್ ಇನ್ ಆರ್ಟಿಕಲ್ ಸಿಕ್ಸ್ಟಿ ಫೋರ್ ಅನುಚ್ಛೇದ ಅಥವಾ ವಿಧಿ ಅರವತ್ನಾಲ್ಕರಲ್ಲಿ ನಾವು ಇದು ನೋಡ್ತೀವಿ ದ ವೈಸ್ ಪ್ರೆಸಿಡೆಂಟ್ ಶಾಲ್ ಬಿ ಎಕ್ಸ್ ಆಫೀಷಿಯಲ್ ಚೇರ್ಮನ್ ಆಫ್ ದಿ ಕೌನ್ಸಿಲ್ ಆಫ್ ಸ್ಟೇಟ್ಸ್ ಕೌನ್ಸಿಲ್ ಆಫ್ ಸ್ಟೇಟ್ಸ್ ಅಂತ ಹೇಳ್ತೀವಿ ನಾವು ಇದಕ್ಕೆ ರಾಜ್ಯಸಭೆಗೆ ಇನ್ನೊಂದು ಹೆಸರು ಸಂವಿಧಾನದಲ್ಲಿ ರಾಜ್ಯಸಭೆಗೆ ಬರೆದಿರುವಂಥ ಹೆಸರು ಕೌನ್ಸಿಲ್ ಆಫ್ ಸ್ಟೇಟ್ಸ್ ಅಂತ ಲೋಕಸಭೆ ಬಗ್ಗೆ ಲೋಕಸಭೆಯಲ್ಲಿ ಸಂವಿಧಾನಕ್ಕೆ ಬರೆದಿರುವಂಥ ಹೆಸರು ಹೌಸ್ ಆಫ್ ಪೀಪಲ್ ಅಂತ ನಾವದನ್ನು ಏನು ಮಾಡ್ತೀವಿ ರಾಜ್ಯಸಭೆ ಮತ್ತು ಲೋಕಸಭೆ ಎನ್ನುವಂಥ ಹೆಸರಿನಲ್ಲಿ ಕರಿತೀವಿ ಆರ್ಟಿಕಲ್ ಏಯ್ಟಿ ನೈನ್ ಒನ್ ಪ್ರೊವೈಡ್ಸ್ ಫಾರ್ ದ ಡೆಪ್ಟಿ ಚೇರ್ಮನ್ ಆಫ್ ರಾಜ್ಯಸಭಾ ನೋಡಿ ದೆನ್ ಹಿಯರ್ ದರ್ ಇಸ್ ಒನ್ ಮೋರ್ ಪೋಸ್ಟ್ ಡೆಪ್ಟಿ ಚೇರ್ಮನ್ ಆಫ್ ರಾಜ್ಯಸಭಾ ಡಾಪ್ಟಿ ಚೇರ್ಮನ್ ಆಫ್ ರಾಜ್ಯಸಭಾ ಈಸ್ ಆಲ್ಸೋ ಪ್ರೊವೈಡೆಡ್ ಇನ್ ಕಾನ್ಸ್ಟಿಟ್ಯೂಷನಲ್ ಆರ್ಟಿಕಲ್ ಆರ್ಟಿಕಲ್ ಏಯ್ಟಿ ನೈನ್ ಒನ್ ಓಕೆ ಅಂದರೆ ವಿಧಿ ಎಂಬತ್ತೊಂಬತ್ತು ರಾಜ್ಯಸಭೆಯ ಉಪಾಧ್ಯಕ್ಷರನ್ನು ಸೂಚಿಸುತ್ತದೆ ಇಲ್ಲಿ ಲೋಕಸಭೆಯ ಪವರ್ಸ್ ಫಸ್ಟ್ ಲೆಟರ್ ಇ ದ ಪವರ್ಸ್ ಆ್ಯಂಡ್ ಫಂಕ್ಷನ್ಸ್ ಅಥವಾ ಇಲ್ಲೇ ನಾನು ಆ ಪಾಯಿಂಟನ್ನು ಕ್ಲಾರಿಫೈ ಮಾಡಿಬಿಡ್ತೀನಿ ಏನಂದರೆ ಇವರನ್ನು ಎಲೆಕ್ಟ್ ಮಾಡೋದಿಲ್ಲ ಯಾವುದು ರಾಜ್ಯಸಭೆ ಎಲೆಕ್ಟ್ ಮಾಡೋದಿಲ್ಲ ರಾಜ್ಯಸಭೆ ಎಲೆಕ್ಟ್ ಮಾಡೋದಿಲ್ಲ ಆದರೆ ಡೆಪ್ಟಿ ಸ್ಪೀಕರನ್ನು ರಾಜ್ಯಸಭೆ ಎಲೆಕ್ಟ್ ಮಾಡುತ್ತೆ ರಾಜ್ಯಸಭೆಯಲ್ಲಿ ಏನಕ್ಕೆ ರಾಜ್ಯಸಭೆ ಯಾವುದೇ ಒಬ್ಬ ಸದಸ್ಯನನ್ನು ಚುನಾವಣೆಯ ಮೂಲಕ ರಾಜ್ಯಸಭೆಯ ಉಪ ಅಧ್ಯಕ್ಷರನ್ನಾಗಿ ಅಥವಾ ಹೈಸ್ ಡೆಪ್ಟಿ ಚೇರ್ಮನ್ನಾಗಿ ಆಯ್ಕೆ ಮಾಡಲಾಗುತ್ತದೆ ಹೀ ಈಸ್ ಫ್ರಮ್ ರಾಜ್ಯಸಭಾ ರಾಜ್ಯಸಭಾವಿ ವೇರ್ ಆಸ್ ಹೀ ಇಸ್ ನಾಟ್ ಲೈಕ್ ದಟ್ ಪ್ರೆಸಿಡೆಂಟ್ ಈಸ್ ನಾಟ್ ಲೈಕ್ ದಟ್ ಪ್ರೆಸಿಡೆಂಟ್ ಈಸ್ ಇಲೆ ಸಾರಿ ವೈಸ್ ಪ್ರೆಸಿಡೆಂಟ್ ಈಸ್ ಇಲೆಕ್ಟೆಡ್ ಲೈಕ್ ದ ಪ್ರೆಸಿಡೆಂಟ್ ಬೈ ಇನ್ ಡೈರೆಕ್ಟ್ ಎಲೆಕ್ಷನ್ ವೇರ್ ಆಲ್ ದ ಎಮ್ ಎಲ್ ಎಸ್ ವಿಲ್ ವೋಟ್ ಫಾರ್ ದಿ ವೈಸ್ ಪ್ರೆಸಿಡೆಂಟ್ ವಾಟ್ ಆರ್ ದ ಪವರ್ಸ್ ಅಂಡ್ ಫಂಕ್ಷನ್ಸ್ ಹಿ ಪ್ರಿಸೈಡ್ ಓವರ್ಸ್ ರಾಜ್ಯಸಭಾ ಜವಾಬ್ದಾರಿ ಇವರಿಗೂ ಈಗಲೂ ಈಗಲೂ ಕೂಡ ಬಹಳ ಸುದ್ದಿಯಲ್ಲಿರುವಂತಹ ನಮ್ಮ ಉಪ ರಾಷ್ಟ್ರಪತಿಗಳಾದಂತಹ ಜ ಜಗದೀಪ್ ಧನ್ಕರ್ ಅವರು ಈ ರಾಜ್ಯಸಭೆಯ ಅಧ್ಯಕ್ಷತೆಯನ್ನು ವಹಿಸ್ತಾರೆ ಅವರು ಉಪರಾಷ್ಟ್ರಪತಿ ಕೂಡ ನಮ್ಮ ಘನತೆ ವ್ಯಕ್ತ ಉಪರಾಷ್ಟ್ರಪತಿಯು ಕೂಡ ಹೌದು ಪ್ರೆಸಿಡೆ ಪ್ರಿಸೈಡ್ಸ್ ಅವರ್ ದ ಪ್ರೊಸಿಡಿಂಗ್ಸ್ ಆಫ್ ದ ರಾಜ್ಯಸಭಾ ಮೇಂಟೇನ್ಸ್ ಆರ್ಡರ್ ಅಂಡ್ ಡೆಕೋರಂ ಮೇಂಟೇನ್ಸ್ ಆರ್ಡರ್ ಆ್ಯಂಡ್ ಡೆಕೋರಮ್ ಅಲ್ಲಿ ಇನ್ ಡಿಸಿಪ್ಲಿನ್ ಇದ್ರೆ ಅದನ್ನು ಅವರು ತಡೆಯೋದು ದೆನ್ ಡಿಸೈಡ್ಸ್ ಆನ್ ಪಾಯಿಂಟ್ಸ್ ಆಫ್ ಆರ್ಡರ್ ಆನ್ ಪಾಯಿಂಟ್ಸ್ ಆಫ್ ಆರ್ಡರ್ ಆ್ಯಂಡ್ ಇಂಟರ್ಪ್ರಿಟ್ ರೂಲ್ಸ್ ಆಫ್ ಪ್ರೊಸೀಜರ್ ಇಂಟರ್ಪ್ರಿಟ್ಸ್ ರೂಲ್ಸ್ ಆಫ್ ಪ್ರೊಸೀಜರ್ ಕೆನಾಟ್ ವೋಟ್ ಇನ್ ದ ಫಸ್ಟ್ ಇನ್ಸ್ಟನ್ಸ್ ಬಟ್ ಕ್ಯಾನ್ ಎಕ್ಸರ್ಸೈಸ್ ಕ್ಯಾಸ್ಟಿಂಗ್ ವೋಟ್ ಇನ್ ಕೇಸ್ ಆಫ್ ಎ ಟೈಪ್ ಇಲ್ಲೂ ಕೂಡ ಅಷ್ಟೇ ವೋಟ್ ಈಕ್ವಲ್ ಆದರೆ ಮತಗಳು ಸಮ ಸಮಾಗಿ ಬಂದರೆ ಅವಾಗ ಮಾತ್ರ ಅವರು ವೋಟ್ ಹಾಕ್ಬೇಕು ಅದರ್ವೈಸ್ ಅವರು ನ್ಯೂಟ್ರಲ್ ಪಾರ್ಟಿ ಕೆನಾಟ್ ಪ್ರಿಸೈಡ್ ಪೆನ್ ಎ ರೆಸೊಲ್ಯೂಷನ್ ಫಾರ್ ರಿಮೂವಲ್ ಈಸ್ ಅಂಡರ್ ಕನ್ಸಿಡರೇಷನ್ ನೋಡಿ ಅವರನ್ನು ತೆಗೆಯುವ ವಿಷಯದಲ್ಲಿ ಏನಾದರೂ ಒಂದು ರೆಸೊಲ್ಯೂಷನ್ ಪಾಸ್ ಮಾಡುವಂತಿದ್ರೆ ಅಂಥದ್ರಲ್ಲಿ ಅವರು ಅಧ್ಯಕ್ಷತೆಯನ್ನು ವಹಿಸಬಾರ್ದು ಅಂತಕ್ಕಂಥದ್ದು ಹಿಯರ್ ಒನ್ ಪಾಯಿಂಟ್ ಈಸ್ ದೇರ್ ದಟ್ ಈಸ್ ಪಾಯಿಂಟ್ ವಾಟ್ ಈಸ್ ಪಾಯಿಂಟ್ ಆಫ್ ಆರ್ಡರ್ ಪಾಯಿಂಟ್ ಆಫ್ ಆರ್ಡರ್ ಪಾಯಿಂಟ್ ಆಫ್ ಆರ್ಡರ್ ಈಸ್ ರೈಸ್ಡ್ ಬೈ ಎನಿ ಆಫ್ ದ ಮೆಂಬರ್ಸ್ ಯಾವಾಗ ಅಂದರೆ ಸದನ ನಡೆಯುವಂತಹ ಸಂದರ್ಭದಲ್ಲಿ ಸದನದ ಪ್ರಕ್ರಿಯೆಗಳ ಪ್ರಕಾರ ಸದನ ನಡೆಯದೇ ಹೋದ ಪ್ರಸಂಗದಲ್ಲಿ ಯಾವ ನಿಯಮ ಉಲ್ಲಂಘನೆಯಾಗಿದೆ ಅನ್ನುವುದನ್ನು ಯಾವುದೇ ಸದಸ್ಯರು ಎತ್ತಿ ಹೇಳಬಹುದು ಡಿಸ್ಕಷನ್ ನಡೆಯುವಾಗ ಫೋನ್ ಹಿಂಗೆ ಕೈ ಎದ್ಬಿಟ್ಟು ಪಾಯಿಂಟ್ ಅಪ್ ಅಂತ ಯಾರು ಹೇಳಿದರೆ ತಕ್ಷಣವೇ ಅಧ್ಯಕ್ಷರು ಏನು ಮಾಡ್ತಾರೆ ಆ ಮಾತನಾಡುವಂಥ ವ್ಯಕ್ತಿಯ ಮಾತನ್ನು ನಿಲ್ಲಿಸಿ ಅವರಿಗೆ ಮಾತನಾಡಲಿಕ್ಕೆ ಅವಕಾಶ ಕೊಡ್ತಾರೆ ಅವರು ಪಾಯಿಂಟ್ ಆಫ್ ಆರ್ಡರ್ನೇ ಹೇಳಬೇಕು ಅಂದ್ರೆ ಆ ಸಭೆಯ ನಿಯಮಾವಳಿಗಳ ಪ್ರಕಾರ ಏನು ತಪ್ಪು ನಡೀತಾ ಇದೆ ಅನ್ನೋದನ್ನು ಅವರು ಸಭಾಧ್ಯಕ್ಷರ ಗಮನಕ್ಕೆ ತರ್ತಾರೆ ಆವಾಗ ಸಭಾಧ್ಯಕ್ಷರೇನು ಮಾಡ್ಬೋದು ಇವ್ರು ಹೇಳಿದಂತಹ ಮಾತು ಸರಿ ಇದೆ ಅಂತಂದ್ರೆ ಅದನ್ನೇ ರೂಲಿಂಗ್ ಮಾಡ್ಬೋದು ಸರಿ ಇಲ್ಲ ಅಂದ್ರೆ ಸರಿ ಇಲ್ಲ ಅನ್ನೋದನ್ನು ರೂಲಿಂಗ್ ಮಾಡ್ಬೋದು ಅದಕ್ಕೆ ಏನಂತಾರೆ ನಾವು ಏನು ಹೇಳ್ತೀವಿ ಅಂದ್ರೆ ಹಿ ಡಿಸೈಡ್ಸ್ ಆನ್ ಪಾಯಿಂಟ್ ಆಫ್ ಆರ್ಡರ್ ಅದರ ಮೇಲೆ ಒಂದು ತೀರ್ಪನ್ನು ಕೊಡ್ತಾರೆ ಅವ್ರು ದೇರ್ ವಿಲ್ ಬಿ ಎ ಡಿಸಿಷನ್ ಆನ್ ದ ಪಾಯಿಂಟ್ ಆಫ್ ಆರ್ಡರ್ ರೇಸ್ ಪಾಯಿಂಟ್ ಆಫ್ ಆರ್ಡರ್ ಅಂದ್ರೆ ಆ ಪದ್ಧತಿ ಪದ್ಧತಿ ನಡೆಯುವಂತಹ ಪದ್ಧತಿಯ ಮೇಲೆ ಒಂದು ಪ್ರಶ್ನೆ ಅಂತ ದಟ್ ಇಸ್ ವಾಟ್ ಈಸ್ ದಿ ಮೀನಿಂಗ್ ಆಫ್ ಪಾಯಿಂಟ್ ಆಫ್ ಆರ್ಡರ್ ದೆನ್ ಅಧ್ಯಕ್ಷರ ಅಧಿಕಾರಗಳು ಮತ್ತು ಕಾರ್ಯಗಳು ರಾಜ್ಯಸಭೆ ಅಧಿವೇಶನಗಳಿಗೆ ಅಧ್ಯಕ್ಷತೆ ವಹಿಸುತ್ತಾರೆ ಯಾರು ಉಪರಾಷ್ಟ್ರಪತಿಗಳು ಸಭೆಯಲ್ಲಿ ಕ್ರಮ ಮತ್ತು ಶಿಸ್ತು ಕಾಪಾಡುತ್ತಾರೆ ನಿಯಮಾವಳಿ ಕುಳಿತ ವಿವಾದಗಳ ಪರಿಹಾರವನ್ನು ಮಾಡುತ್ತಾರೆ ಮತ್ತು ಕ್ಯಾಸ್ಟಿಂಗ್ ವೋಟ್ ಹಾಕ್ತಾರೆ ಕ್ಯಾಸ್ಟಿಂಗ್ ವೋಟ್ ಹಾಕ್ತಾರೆ ನೀಡಬಹುದು ತನ್ನ ವಿರುದ್ಧ ತೆಗೆದು ಹಾಕುವ ನಿರ್ಣಯ ಇದ್ದಲ್ಲಿ ತಾವು ಅಧ್ಯಕ್ಷತೆಯನ್ನು ಮಾಡುವ ಹಾಗಿಲ್ಲ ಅನ್ನೋದನ್ನ ನಾವಿಲ್ಲಿ ನೋಡ್ತೀವಿ ದೆನ್ ಹೂ ಇಸ್ ಅ ಡೆಪ್ಟಿ ಚೇರ್ಮನ್ ಡೆಪ್ಟಿ ಚೇರ್ಮನ್ ಆಫ್ ರಾಜ್ಯಸಭಾ ಹೂ ಇಸ್ ಡೆಪ್ಟಿ ಚೇರ್ಮನ್ ಇಲೆಕ್ಟೆಡ್ ಅಮಂಗ್ ದ ಮೆಂಬರ್ಸ್ ನೋಡಿ ಚೇರ್ಮನ್ ಎಲೆಕ್ಟ್ ಮಾಡೋದಿಲ್ಲ ಆದ್ರೆ ಡೆಪ್ಟಿ ಚೇರ್ಮನ್ ಏನು ಮಾಡ್ತಾರೆ ಇಲೆಕ್ಟ್ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ನಿಮ್ಗೆ ಇದು ಏನಂದ್ರೆ ಕಾನ್ಸ್ಟಿಟ್ಯೂಷನ್ ಪ್ರೊವಿಜನ್ ಅವೈಲೇಬಲ್ ಇನ್ ಏಯ್ಟಿ ನೈನ್ ಟು ಆ್ಯಂಡ್ ನೈಂಟಿ ಡೀಲ್ಸ್ ವಿತ್ ಹೀಸ್ ರೆಸಿಗ್ನೇಷನ್ ರಿಮೂವಲ್ ಆ್ಯಂಡ್ ಅದರ್ ಥಿಂಗ್ಸ್ ರೆಸಿಗ್ನೇಷನ್ ರಿಮೂವಲ್ ಆ್ಯಂಡ್ ಅದರ್ ಥಿಂಗ್ಸ್ ಅದನ್ನು ನಾನು ಸ್ಪೀಕರ್ ವಿಷಯದಲ್ಲಿ ಹೇಳಿದಿಲ್ಲಲ್ಲ ಅದೇ ಥರನಾಗಿ ಇಲ್ಲಿ ಕೂಡ ಪ್ರೊಸೀಜರ್ ಇರುತ್ತೆ ಫೋರ್ಟೀನ್ ಡೇಸ್ ಟೈಮ್ ಕೊಡಬೇಕು ಆಮೇಲೆ ಅದಾದ ನಂತರ ರೆಸಲ್ಯೂಷನ್ ಪಾಸ್ ಮಾಡುವಾಗ ಇವರು ಅಧ್ಯಕ್ಷತೆ ವಹಿಸಬಾರ್ದು ಮತ್ತು ತಮ್ಮನ್ನು ತಾವು ತಪ್ಪಿ ಅಂದರೆ ರಕ್ಷಿಸಿಕೊಳ್ಳಲಿಕ್ಕೆ ಹೀ ಕ್ಯಾನ್ ರಿಬಟ್ ಹೀಸ್ ಚಾರ್ಜಸ್ ಅವ್ರಿಗೆ ಮಾತನಾಡಲಿಕ್ಕೆ ಅವಕಾಶ ಕೊಡುವಂಥದ್ದು ಆಲ್ ದೋಸ್ ಥಿಂಗ್ಸ್ ಆರ್ ಅವೈಲೇಬಲ್ ಇನ್ ದ್ಯಾಟ್ ಉಪಾಧ್ಯಕ್ಷರನ್ನ ಮಾತ್ರ ಇಲ್ಲಿ ಎಲೆಕ್ಟ್ ಮಾಡ್ತಾರೆ ಅಧ್ಯಕ್ಷರನ್ನ ಡೆಪ್ಯಟಿ ಚೇರ್ಮನ್ ಇಸ್ ಇಲೆಕ್ಟೆಡ್ ಹಿಯರ್ ಬಟ್ ನಾಟ್ ದಿ ಚೇರ್ಮನ್ ಅನ್ನುವಂಥದ್ದನ್ನು ನಿಮಗೆ ಒತ್ತಿ ಒತ್ತಿ ಹೇಳೋದಕ್ಕೋಸ್ಕರ ಈ ವಿಡಿಯೋ ಇರೋದು ಅನ್ನೋದನ್ನ ನೀವು ತಿಳ್ಕೊಂಡಿರ್ಬೇಕು ಪವರ್ಸ್ ಅಂಡ್ ಫಂಕ್ಷನ್ಸ್ ಪ್ರಿಸೈಡ್ಸ್ ಓವರ್ ರಾಜ್ಯಸಭಾ ಇನ್ ದ ಅಬ್ಸೆನ್ಸ್ ಆಫ್ ಚೇರ್ಮನ್ ಇನ್ ದ ಅಬ್ಸೆನ್ಸ್ ಆಫ್ ಚೇರ್ಮನ್ ಅಂದ್ರೆ ಚೇರ್ಮನ್ ಇಲ್ಲದೆ ಹೋದ್ರೆ ಇವರು ಸಭಾಧ್ಯಕ್ಷರಾಗ್ತಾರೆ ಪರ್ಫಾರ್ಮನ್ಸ್ ದ ಫಂಕ್ಷನ್ಸ್ ಆಫ್ ದ ಚೇರ್ಮನ್ ದ ಆಫೀಸ್ ಇಸ್ ವೇಕೆಂಟ್ ಆರ್ ದ ಚೇರ್ಮನ್ ಈಸ್ ಆಕ್ಟಿಂಗ್ ಆಸ್ ದ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಚೇರ್ಮನ್ ಈಸ್ ಆಕ್ಟಿಂಗ್ ಆಸ್ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿ ಆಗುವಂತಹ ಸನ್ನಿವೇಶಗಳು ಇದಾವೆ ಅಂತಹ ಸಂದರ್ಭದಲ್ಲಿ ಅವರು ರಾಷ್ಟ್ರಪತಿ ಆಗಿದ್ದುಕೊಂಡು ಸಭೆಯ ಅಧ್ಯಕ್ಷತೆ ವಹಿಸಕ್ಕಾಗಲ್ಲ ಎಲ್ಲಿಯವರೆಗೆ ಯಾವ ದಿನದಿಂದ ಅವ್ರು ರಾಷ್ಟ್ರಪತಿ ಆಗಿರ್ತಾರೋ ಮತ್ತೆ ಆ ರಾಷ್ಟ್ರಪತಿ ಹುದ್ದೆಯಿಂದ ಹೊರಗಡೆ ಬರ್ತಾರೋ ಬರುವವರೆಗೆ ಚೇರ್ಮನ್ ಆಗುವ ಅಧಿಕಾರ ಇರೋದಿಲ್ಲ ಯಾರು ಉಪರಾಷ್ಟ್ರಪತಿಗೆ ಅಂದ್ರೆ ಈಗ ಅಕಸ್ಮಾತ್ ರಾಷ್ಟ್ರಪತಿಗಳ ರಾಜೀನಾಮೆಯಿಂದ ಅವರ ನಿಧನದಿಂದ ಅಥವಾ ಅವರು ಆರೋಗ್ಯ ನಿಮಿತ್ತ ದೊಡ್ಡ ರಜೆ ಹೋದಾಗ ಅವರ ಸ್ಥಾನವನ್ನು ತುಂಬಲಿಕ್ಕಿರುವವರೇ ಉಪರಾಷ್ಟ್ರಪತಿಗಳು ಅಂತಹ ಸಂದರ್ಭದಲ್ಲಿ ಅವರು ಉಪರಾಷ್ಟ್ರಪತಿಯು ರಾಷ್ಟ್ರಪತಿ ಹುದ್ದೆಯನ್ನು ಹೊಂದಿದಂತಹ ಪೂರ್ಣ ಕಾಲಾವಧಿಯಲ್ಲಿ ಅವರಿಗೆ ರಾಜ್ಯಸಭೆ ಅಧ್ಯಕ್ಷತೆ ವಹಿಸುವ ಅಧಿಕಾರವಿಲ್ಲ ಅವಾಗ ಏನಾಗ್ತಾರೆ ಅಂದರೆ ಡೆಪ್ಯ್ಟಿ ಸ್ಪೀಕರ್ ವಿಲ್ ಪ್ರಿಸೈಡ್ ಓಕೆ ಆ್ಯಂಡ್ ಹಿ ಹ್ಯಾಸ್ ಸಿಮಿಲರ್ ಪವರ್ಸ್ ಆ್ಯಸ್ ದ ಚೇರ್ಮನ್ ಅಂದರೆ ಒಮ್ಮೆ ಇವರು ಆ ಹುದ್ದೆಯನ್ನು ಅಲಂಕರಿಸಿದರೆ ಆ ಚೇರ್ಮನ್ ಏನು ಅಧಿಕಾರ ಇರ್ತಾವೆ ಎಲ್ಲಾನು ಇವರಿಗೆ ಇರ್ತದೆ ಪ್ಲೇಸ್ ಅನ್ ಎಸೆನ್ಷಿಯಲ್ ರೋಲ್ ಇನ್ ದ ಫಂಕ್ಷನಿಂಗ್ ಆಫ್ ದ ಹೌಸ್ ವೆನ್ ವೆನ್ ವೈಸ್ ಪ್ರೆಸಿಡೆಂಟ್ ಈಸ್ ಅವೈಲೇಬಲ್ ಉಪರಾಷ್ಟ್ರಪತಿಗಳು ಇಲ್ಲದ ಸಂದರ್ಭದಲ್ಲಿ ಪೂರ್ಣ ಉಪರಾಷ್ಟ್ರಪತಿಯ ಒಂದು ಎಲ್ಲ ಅಧಿಕಾರಗಳು ಇವರಿಗೆ ಬರ್ತವೆ ಅನ್ನೋದನ್ನು ನಾವು ನೋಡಬೇಕು ಅಧ್ಯಕ್ಷರ ಹುದ್ದೆ ಖಾಲಿ ಇದ್ದಾಗ ಅಥವಾ ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಯ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿರುವಾಗ ಅಧ್ಯಕ್ಷರ ಅಧಿಕಾರಗಳನ್ನು ಉಪಾಧ್ಯಕ್ಷರು ವಹಿಸುತ್ತಾರೆ ಅಧ್ಯಕ್ಷರಿಗಿರುವಂತಹ ಎಲ್ಲ ಅಧಿಕಾರಿಗಳನ್ನು ಇಲ್ಲಿ ಏನ್ ಮಾಡ್ಬೋದು ನಾವು ಉಪಾಧ್ಯಕ್ಷರು ಹೊಂದಿರ್ತಾರೆ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಕಾಣಬಹುದಾಗಿದೆ ದಟ್ಸ್ ವಾಟ್ ವಿನ್ ಸಿ ಹಿಯರ್ ಸೊ ನೌ ದ ಡಿಫರೆನ್ಸ್ ಬಿಟ್ವೀನ್ ಚೇರ್ಮನ್ ಅಂಡ್ ಡೆಫ್ಟಿ ಚೇರ್ಮನ್ ಆಲ್ಸೋ ಐ ಹ್ಯಾವ್ ಮೇಡ್ ಎ ಕಂಪ್ಯಾರಿಸನ್ ಸಿ ಹೂ ಹೋಲ್ಡ್ಸ್ ದ ಪೋಸ್ಟ್ ವೈಸ್ ಪ್ರೆಸಿಡೆಂಟ್ ಉಪರಾಷ್ಟ್ರಪತಿಗಳು ಉಪರಾಷ್ಟ್ರಪತಿ ಉಪರಾಷ್ಟ್ರಪತಿ ಇಲ್ಲಿ ಇವರು ಏನಾಗ್ತಾರೆ ಅಂದ್ರೆ ಇಲೆಕ್ಟೆಡ್ ಮೆಂಬರ್ ಆಫ್ ರಾಜ್ಯಸಭಾ ಡೆಪ್ಟಿ ಚೇರ್ಮನ್ ಯಾರಾಗಿರ್ತಾರೆ ಹಿ ಇಸ್ ಮೆಂಬರ್ ಆಫ್ ರಾಜ್ಯಸಭಾ ಅಂದ್ರೆ ರಾಜ್ಯಸಭೆಯ ಸದಸ್ಯರಾಗಿರ್ತಾರೆ ಇದಕ್ಕೆ ಸಂಬಂಧಪಟ್ಟಂತ ಆರ್ಟಿಕಲ್ ಇದಕ್ಕೆ ಸಂಬಂಧಪಟ್ಟಂತ ಆರ್ಟಿಕಲ್ ಏಯ್ಟಿ ನೈನ್ ಟೂ ನಲ್ಲಿ ಇದು ಹೇಳುತ್ತೆ ಸಿಕ್ಸ್ಟಿ ಫೋರ್ ಮತ್ತು ಏಯ್ಟಿ ನೈನ್ ಅಲ್ಲಿ ಇದು ಹೇಳ್ತದೆ ಓನ್ಲಿ ಕ್ಯಾಸ್ಟಿಂಗ್ ವೋಟ್ ಓನ್ಲಿ ಕ್ಯಾಸ್ಟಿಂಗ್ ವೋಟ್ ಉಪರಾಷ್ಟ್ರಪತಿ ಉಪರಾಷ್ಟ್ರಪತಿಗಳು ಯಾವತ್ತೂ ಓಟ್ ಹಾಕುವ ಅಧಿಕಾರ ಇರುವುದಿಲ್ಲ ಆದರೆ ಡೆಪ್ಯಟಿ ಚೇರ್ಮನ್ಗೆ ಇರುತ್ತೆ ಎಲ್ಲಿವರೆಗೆ ಈ ಉಪರಾಷ್ಟ್ರಪತಿ ಹುದ್ದೆಯನ್ನ ಚೇರ್ಮನ್ ಆಗಿದ್ದಾಗ ಡೆಪ್ಯ ಚೇರ್ಮನ್ ಓಟ್ ಹಾಕಬಹುದು ಆದರೆ ಡೆಪ್ಟಿ ಚೇರ್ಮನ್ನೇ ಈ ಉಪರಾಷ್ಟ್ರಪತಿ ಅಥವಾ ಚೇರ್ಮನ್ನ ಕೆಲಸವನ್ನು ನಿರ್ವಹಿಸುವಾಗ ಹಾಕ್ಲಿಕ್ಕೆ ಬರೋದಿಲ್ಲ ವೆನ್ ಪ್ರಿಸೈಡಿಂಗ್ ಹಿ ಕೆನಾಟ್ ವೋಟ್ ರೆಗ್ಯುಲರ್ ಪ್ರಿಸೈಡಿಂಗ್ ಆಫೀಸರ್ ಈಸ್ ದಿ ವೈಸ್ ಪ್ರೆಸಿಡೆಂಟ್ ಪ್ರಿಸೈಡ್ಸ್ ಇನ್ ದ ಆಪ್ಷನ್ಸ್ ಆಫ್ ದ ಚೇರ್ಮನ್ ಪ್ರಿಸೈಡ್ಸ್ ಇಂದ ಆಪ್ಷನ್ಸ್ ಆಫ್ ದ ಚೇರ್ಮನ್ ಚೇರ್ಮನ್ ಇಲ್ಲದ ಸಂದರ್ಭದಲ್ಲಿ ಇವ್ರು ಇವರು ಮಾಡ್ತಾರೆ ಅಧ್ಯಕ್ಷತೆಯನ್ನು ವಹಿಸ್ತಾರೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ ದಿಸ್ ಇಸ್ ಆಲ್ ಅಬೌಟ್ ದಿ ರಾಜ್ಯಸಭಾ ಚೇರ್ಮನ್ ಆ್ಯಂಡ್ ಡೆಪ್ಯುಟಿ ಚೇರ್ಮನ್ ನಾವು ಐ ವಿಲ್ ಮೇಕ್ ಎ ಸ್ಮಾಲ್ ಕಂಪಾರಿಸನ್ ಆಫ್ ದಿ ಲೋಕಸಭಾ ಅಂಡ್ ರಾಜ್ಯಸಭಾ ದಟ್ ಇಸ್ ಆಲ್ಸೋ ಇಂಪಾರ್ಟೆಂಟ್ लोकसभा राज्यसभा लोकसभा राज्यसभा लोकसभा द पर्सन इज कॉल्ड एज स्पीकर स्पीकर सभापति स्पीकर सभापति उपसभापति हिियर्जेम चेरम डेप्यूटी चेर्म्यूटी चेरम हिंदी बोथ आर् इलेक्टेड इलेक्टेड चुनाव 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 इबरू इलेक्ट आरोप एक्सिशियोशियोशियो आचुअली वैस प्रेसिडेंट वैस प्रेसिडेंट हिई नाट इलेक्टेड बै राज्यसभा चेर्म इज इलेक्टेड बै राज्यसभा राज्यसभा इफ डिस ಇಫ್ ಡಿಸಾಲ್ವ್ ವಿಸರ್ಜನೆಗೊಂಡರೆ ಸೀಸ್ ಟು ಬಿ ಸ್ಪೀಕರ್ ಟು ಬಿ ಸ್ಪೀಕರ್ ಆರ್ ಡೆಪ್ಟಿ ಸ್ಪೀಕರ್ ಒಮ್ಮೆ ಲೋಕಸಭೆ ವಿಸರ್ಜನೆ ಆದರೆ ಇವರು ಹುದ್ದೆ ಮುಂದುವರಿಯೋದಿಲ್ಲ ಇಲ್ಲಿ ಹಾಗಲ್ಲ ಇವರು ಉಪರಾಷ್ಟ್ರಪತಿ ಇರೋ ತನಕ ಉಪರಾಷ್ಟ್ರಪತಿ ಹುದ್ದೆ ಇರೋ ತನಕ ಇವರು ಮುಂದುವರಿತಾರೆ ಆಮೇಲೆ ಡೆಪ್ಯುಟಿ ಚೇರ್ಮನ್ ಇವರು ತಮ್ಮ ಅವಧಿ ಮುಗಿಯುವ ಮುಗಿಯುವ ತನಕ ಆರು ವರ್ಷದ ಅವಧಿ ಇದೆಯಲ್ವಾ ಈ ಅವಧಿ ಮುಗಿಯುವ ತನಕ ಅವರು ಕೂಡ ಕಂಟಿನ್ಯೂ ಮಾಡ್ಬೋದು ಅಂದರೆ ಉಳಿದ ಇಂಪೀಚ್ಮೆಂಟ್ ಸಂದರ್ಭವನ್ನು ಬಿಟ್ಟು ಇಂಪೀಚ್ಮೆಂಟ್ ಸಂದರ್ಭವನ್ನು ಬಿಟ್ಟು ಏನಾಗುತ್ತೆ ಅಂದರೆ ಡೆಪ್ಯೂಟಿ ಚೇರ್ಮನ್ನು ತಮ್ಮ ಹುದ್ದೆಯಲ್ಲಿ ಮುಂದುವರಿತಾರೆ ಇಂಪೀಚ್ಮೆಂಟ್ ಆದರೆ ಅವ್ರ ಹುದ್ದೆಯಿಂದ ಹಿಂದೆ ಸರಿಬೇಕಾಗ್ತದೆ ಆ ಆರು ವರ್ಷದವರೆಗೆ ಇವರು ಇರ್ತಾರೆ ಇಲ್ಲಿ ಇವರಿಗೆ ಗರಿಷ್ಠ ಅವಧಿ ಐದು ವರ್ಷ ಮಾತ್ರ ಗರಿಷ್ಠ ಅವಧಿ ಐದು ವರ್ಷ ಮಾತ್ರ ಇಲ್ಲಿ ರಾಷ್ಟ್ರಪತಿಗೂ ಗರಿಷ್ಠ ಅವಧಿ ಐದು ವರ್ಷ ಐದು ವರ್ಷ ಆದರೆ ಅವರು ರಾಷ್ಟ್ರಪತಿಯಾಗಿ ಇರುವ ತನಕ ಪದ ನಿಮಿತ್ತ ಅಧ್ಯಕ್ಷರಾಗಿರ್ತಾರೆ ಅವರು ರಾಜ್ಯಸಭೆಗೆ ಇಲ್ಲಿ ಇದು ರಾಜ್ಯಸಭೆ ಇವರಿಗೆ ನಾವು ಕನ್ನಡದಲ್ಲಿ ಏನು ಹೇಳ್ತೀವಿ ಅಂದ್ರೆ ಅಧ್ಯಕ್ಷರು ರಾಜ್ಯಸಭೆಯ ಅಧ್ಯಕ್ಷರು ರಾಜ್ಯಸಭೆಯ ಉಪಾಧ್ಯಕ್ಷರು ಇಲ್ಲಿ ನಾವು ಸಭಾಪತಿ ಅಂತ ಹೇಳ್ತೀವಿ ಇಲ್ಲಿ ನಾವು ಸಭಾಪತಿ ಅಂತ ಹೇಳ್ತೀವಿ ಈ ಶಬ್ದಗಳನ್ನ ನೀವು ದಯವಿಟ್ಟು ಪರೀಕ್ಷೆ ಬರೆಯುವಾಗ ಈ ಶಬ್ದಗಳಿಗೆ ಹೆಚ್ಚು ಗಮನ ಹರಿಸಬೇಕು ಲೋಕಸಭೆ ವಿಷಯದಲ್ಲಿ ನಾವು ಏನ್ ಹೇಳ್ಬೇಕು ಸಭಾಪತಿ ಅಥವಾ ಸ್ಪೀಕರ್ ಅಂತ ಹೇಳ್ಬೇಕು ರಾಜ್ಯಸಭೆ ಸಂದರ್ಭದಲ್ಲಿ ನಾವು ಚೇರ್ಮನ್ ಅಥವಾ ರಾಜ್ಯಸಭೆ ಅಧ್ಯಕ್ಷರು ಅಂತ ಹೇಳ್ಬೇಕು ಬರೀ ಅಂತ ಹೇಳೋದಕ್ಕಿಂತ ರಾಜ್ಯಸಭೆ ಅಧ್ಯಕ್ಷರು ಅಂತ ಹೇಳೋದು ಸೂಕ್ತ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಈ ಒಂದು ಡಿಫ್ರೆನ್ಸ್ ಗೊತ್ತಿರಬೇಕು ನಾ ಈ ಒಂದು ಪಾಠದಿಂದ ಮತ್ತು ಇದರ ಮೊದಲಿನ ವೀಡಿಯೋದಿಂದ ಏನು ಮಾಡಿದ್ದೀನಿ ಅಂತಂದರೆ ಈ ರಾಜ್ಯಸಭೆ ಲೋಕಸಭೆಗೆ ಈ ಅಧ್ಯಕ್ಷರುಗಳ ಹುದ್ದೆಯ ವಿಷಯದಲ್ಲಿ ಒಂದು ಪೂರ್ಣ ಪ್ರಮಾಣದ ಕ್ಲಾರಿಟಿಯನ್ನು ನಿಮಗೆ ಕೊಟ್ಟಿದ್ದೀನಿ ಈ ರೀತಿಯಾದಂತಹ ಒಂದು ಕ್ಲಿಯರ್ ಕಟ್ ನಿಮಗೆ ವ್ಯೂ ಇದ್ದೇ ಇರಬೇಕು ಆಮೇಲೆ ಇದಕ್ಕಿಂತ ಹೆಚ್ಚಾಗಿ ಇನ್ನೊಂದು ಜಾಯಿಂಟ್ ಸೆಷನ್ ಆಫ್ ಪಾರ್ಲಿಮೆಂಟ್ ಜಾಯಿಂಟ್ ಸೆಷನ್ ಆಫ್ ಪಾರ್ಲಿಮೆಂಟ್ ಇದ್ದಾಗ जॉईंट सेशन आफ पारमेंट जे एस पि जॉईंट सेशन आार्लीमेंट अंदे संस जंटी संसी अधिवेशन संसी अधिवेशन ಯಾವುದೇ ಒಂದು ಮಸೂದೆ ಬಿಗ್ಗಟ್ಟಾದಾಗ ಮಸೂದೆ ಬಿಕ್ಕಟ್ ಬಿಕ್ಕಟ್ಟಾದಾಗ ರಾಷ್ಟ್ರಪತಿಗಳು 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 ಏನ್ ಮಾಡ್ಬೋದು ಈ ಜಂಟಿ ಅಧಿವೇಶನವನ್ನು ಕರೆಯಬಹುದು ಈ ಜಂಟಿ ಅಧಿವೇಶನವನ್ನು ಕರೆದಾಗ ಆ ಅಧಿವೇಶನದ ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ಅಧ್ಯಕ್ಷತೆ ಅಧ್ಯಕ್ಷತೆಯನ್ನು ಸಭಾಪತಿಗಳು ಲೋಕಸಭಾ ಸ್ಪೀಕರ್ ವಹಿಸುತ್ತಾರೆ ಲೋಕಸಭಾ ಸಭಾಪತಿಗಳು ভাইস പ്രസിഡन्ट ಅಲ್ಲ ಇದು ನೆನಪಿರಬೇಕು ನಿಮಗೆ ಇನ್ ದಿ ಜಾಯಿಂಟ್ ಸೆಷನ್ ಆಫ್ पार्लियामेंट ದಿ ಸ್ಪೀಕರ್ ಆಫ್ ದಿ ಲೋಕಸಭಾ ವಿಲ್ ಪ್ರೆಸೈಡ್ ಓವರ್ ದ ಮೀಟಿಂಗ್ ಆರ್ ದ ಪ್ರोसीಡಿಂಗ್ಸ್ when it what is the necessity when there is a deadlock in the bill deadlock in bill ಡೆಡ್ ಲಾಕ್ ಒಂದು ಮಸೂದೆಯನ್ನ ಪಾಸ್ ಮಾಡುವಲ್ಲಿ ಬಿಕ್ಕಟ್ಟು ಉಂಟಾದಾಗ ಮಸೂದೆಯನ್ನ ಪಾಸ್ ಮಾಡುವಾಗ ಬಿಕ್ಕಟ್ಟು ಅಂದ್ರೆ ರಾಜ್ಯಸಭೆಯಲ್ಲಿ ಅದು ತಿರಸ್ಕೃತ ಆದ್ರೆ ಅಥವಾ ರಾಜ್ಯಸಭೆ ಅದನ್ನು ಪಾಸ್ ಮಾಡದೆ ಹೋದ್ರೆ ಅಥವಾ ಲೋಕಸಭೆ ಎರಡೂ ಸದನಗಳಲ್ಲಿ ಅದು ಪಾಸ್ ಆಗದೆ ಹೋದಂತಹ ಸಂದರ್ಭ ಇರಬೇಕು ನಂಬರ್ ಒನ್ ನಂಬರ್ ಟು ಅದು ಸರ್ಕಾರಕ್ಕೆ ಅತಿ ಅವಶ್ಯಕವಾದಂತಹ ಬಿಲ್ ಆಗಿರಬೇಕು ಆವಾಗ ಏನು ಮಾಡುತ್ತೆ ಅಂದ್ರೆ ಸರ್ಕಾರ ರಾಷ್ಟ್ರಪತಿಯವರ ಮುಖಾಂತರ ಜಂಟಿ ಅಧಿವೇಶನವನ್ನು ಕರೆಸ್ತದೆ ಆಲ್ವೇಸ್ ದ ಪ್ರೆಸಿಡೆಂಟ್ ಆಕ್ಟ್ಸ್ ಆ್ಯಸ್ ಪರ್ ಆರ್ಟಿಕಲ್ ಸೆವೆಂಟಿ ಫೋರ್ ಆರ್ಟಿಕಲ್ ಸೆವೆಂಟಿ ಫೋರ್ ಪ್ರಕಾರ ಮತ್ತು ನಲವತ್ನಾಲ್ಕನೇ ತಿದ್ದುಪಡಿಯ ಪ್ರಕಾರ ಏನಾಗಿದೆ ಅಂತಂದ್ರೆ ರಾಷ್ಟ್ರಪತಿಯವರು ಮಂತ್ರಿಮಂಡಲದ ಸಲಹೆ ಮತ್ತು ನೆರವಿನಂತೆ ಕೆಲಸ ಮಾಡತಕ್ಕದ್ದು ಅಂತ ಆದ್ದರಿಂದ ಸರ್ಕಾರಕ್ಕೆ ಯಾವುದೇ ಒಂದು ಮಸೂದೆ ಅವಶ್ಯಕತೆ ಇದ್ದರೆ ಅದಕ್ಕೆ ಎರಡು ದಾರಿ ಇದೆ ಸದನ ನಡೆಯುವಂತಹ ಸಂದರ್ಭದಲ್ಲಿ ಜೆ ಎಸ್ ಪಿ ಮಾಡಬಹುದು ಸದನ ಇಲ್ಲದಂತಹ ಸಂದರ್ಭದಲ್ಲಿ ಸುಗ್ರೀವಾಜ್ಞೆಯನ್ನು ತರಬಹುದು ಆ ಎರಡು ಅವಕಾಶಗಳು ಸರ್ಕಾರಕ್ಕೆ ಇರ್ತವೆ ಅಂತಹದ್ದನ್ನು ಉಪಯೋಗ ಮಾಡ್ಬೋದು ಇಲ್ಲೇನಾಗುತ್ತೆ ಐನೂರ ನಲವತ್ತೆರಡು ಜನ ಎಂ ಪಿಗಳು ಇನ್ನೂರ ನಲವತ್ತು ಅಥವಾ ಇನ್ನು ಮ್ಯಾಕ್ಸಿಮಮ್ ಇನ್ನೂರ ಐವತ್ತು ಇಷ್ಟು ಜನ ವೋಟ್ ಹಾಕುವಾಗ ಏನಾಗುತ್ತೆ ಅಂತಂದ್ರೆ ಲೋಕಸಭೆ ಮೇಲ್ಗೈ ಸಾಧಿಸ್ತದೆ ಬಿಲ್ಲು ಪಾಸ್ ಆಗುವಂತ ಎಲ್ಲ ಸಾಧ್ಯತೆಗಳು ಇರ್ತವೆ ಮಸೂದೆ ಪಾಸ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಇರ್ತವೆ ಅನ್ನೋದನ್ನು ನಾವು ಗಮನಿಸಬಹುದು ಇಷ್ಟೊಂದು ಇಷ್ಟು ವಿವರವನ್ನು ಕೊಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ ಅಂದರೆ ನಿಮಗೆ ಈ ಸಂವಿಧಾನದ ವಿದ್ಯಾರ್ಥಿಗಳಾದಂಥ ನಿಮಗೆ ಈ ಒಂದು ವ್ಯವಸ್ಥೆಯ ಪರಿಪೂರ್ಣ ಒಂದು ಜ್ಞಾನ ಇರಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾನು ನಿಮಗೇನು ಮಾಡಿದ್ದೀನಿ ಹಿಂದಿನ ವಿಡಿಯೋದಲ್ಲಿ ನಿಮಗೆ ನಾನು ಸ್ಪೀಕರ್ ಬಗ್ಗೆ ಸಭಾಪತಿಯ ಬಗ್ಗೆ ಹೇಳಿದ್ದೀನಿ ಈ ವಿಡಿಯೋದಲ್ಲಿ ಚೇರ್ಮನ್ ಬಗ್ಗೆ ಅಂದರೆ ರಾಜ್ಯಸಭಾ ಚೇರ್ಮನ್ ಬಗ್ಗೆ ಹೇಳಿದ್ದೀನಿ ಯಾರೋ ಲೋಕಸಭೆ ಅಧ್ಯಕ್ಷನ ವಹಿಸ್ತಾರೆ ಯಾರು ರಾಜ್ಯಸಭೆ ಅಧ್ಯಕ್ಷತೆಯನ್ನು ವಹಿಸ್ತಾರೆ ಮತ್ತು ಜಂಟಿ ಅಧಿವೇಶನದ ಅಧ್ಯಕ್ಷತೆಯನ್ನು ಯಾರು ವಹಿಸ್ತಾರೆ ಅಂತಕ್ಕಂಥ ಎಲ್ಲ ವಿವರವನ್ನು ನಿಮ್ಗೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ ಸಲ ನಿಮಗೆ ಆ ಈ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ ಪರೀಕ್ಷೆ ದೃಷ್ಟಿಯಿಂದ ಈ ಎಲ್ಲ ವಿಡಿಯೋಗಳು ನಿಮಗೆ ಉಪಯುಕ್ತವಾದದ್ದು ಅಂತ ಹೇಳ್ತಾ ನಾನು ಈ ಪಠ್ಯಕ್ರಮಕ್ಕೆ ಇರುವಂತೆ ಎಲ್ಲ ವಿಡಿಯೋಗಳನ್ನು ತಯಾರಿಸಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ ಅಂತ ಮತ್ತೊಮ್ಮೆ ನಿಮಗೆ ಪುನರುಚ್ಚರಿಸುತ್ತಾ ಈ ವಿಡಿಯೋನ ಇಲ್ಲಿಗೆ ごろしてね。